ದೆಹಲಿಯ ಸಂಸದರ ಫ್ಲಾಟ್ಗಳಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಬಹುಮಹಡಿ ಬ್ರಹ್ಮಪುತ್ರ ಅಪಾರ್ಟ್ಮೆಂಟ್ ಬೆಂಕಿ, ಅಗ್ನಿಶಾಮಕ ದಳದ ಸಿಬ್ಬಂದಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಎಲ್ಲ MPsಗಳ ಫ್ಲಾಟ್ಗಳಿದು ಬೆಂಕಿ ಅವಘಡ ಆಗಿದೆ. ಬ್ರಹ್ಮಪುತ್ರ ಅಪಾರ್ಟ್ಮೆಂಟ್ಗೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಕಟ್ಟಡದಲ್ಲಿ ಹಲವಾರು ರಾಜ್ಯಸಭಾ ಸಂಸದರು ವಾಸ ಮಾಡ್ತಾ ಇದ್ರು. ಸಂಸತ್ತಿನಿಂದ 200 ಮೀಟರ್ ದೂರದಲ್ಲಿ ಈ ಕಟ್ಟಡ ಇದೆ. ಬರೀ 200 ಮೀಟರ್. ಸಂಸತ್ ಸದಸ್ಯರಿಗೆ ಅಧಿಕೃತ ನಿವಾಸ ಅಂತೇಳಿ ಈ ಫ್ಲಾಟ್ಗಳನ್ನು ಕೊಟ್ಟಿದ್ದಾರೆ. ಅಂದರೆ ರಾಜ್ಯಸಭಾ ಎಂಪಿಗಳು. 2020ರಲ್ಲಿ ಪ್ರಧಾನಿ ಮೋದಿ ಉದ್ಘಾಟನೆ ಮಾಡಿದಂಥ ಕಟ್ಟಡ ಇದಾಗಿದೆ. ಕಾರಣ ಇನ್ನೂ ಗೊತ್ತಾಗಿಲ್ಲ. ಬಹುಶಃ ಶಾರ್ಟ್ ಸರ್ಕ್ಯೂಟ್ನಿಂದ ಈ ಘಟನೆ ಆಗಿರ್ಬೋದು ಅಂತ ಅನುಮಾನ ವ್ಯಕ್ತಪಡಿಸಲಾಗಿದೆ.